ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮನೆಯಲ್ಲಿ ಎಷ್ಟು ಕಾಮಾಕ್ಷಿ ದೀಪಗಳನ್ನು ಹಚ್ಚಬೇಕು? ಕಾಮಾಕ್ಷಿ ದೀಪದ ಪ್ರಯೋಜನಗಳೇನು? ಇದು ಕೈಯಿಂದ ರಚಿಸಲಾದ ವಿಂಟೇಜ್ ಭವ್ಯವಾದ ಹಿತ್ತಾಳಿ ದೀಪವಾಗಿದ್ದು, ದೀಪದ ಮೇಲೆ ದೇವಿ ಅಥವಾ ದೇವಿ ಕಾಮಾಕ್ಷಿಯ ಚಿತ್ರವನ್ನು ಕೆತ್ತಲಾಗಿದೆ. ಇದನ್ನು ಅನೇಕ ಭಾರತೀಯ ಕುಟುಂಬಗಳಲ್ಲಿ ಕಾಣಬಹುದು. ದೀಪವನ್ನು ಬೆಳಗುವ ಮೊದಲು ಅದರ ಸುತ್ತಲೂ ಹೂಗಳು ಮತ್ತು ಇತರ ಧಾರ್ಮಿಕ ವಸ್ತುಗಳನ್ನು ಇರಿಸಲಾಗುತ್ತದೆ. ದೇವಿಯ ಒಂದು ನೋಟದಿಂದ ಜ್ಞಾನೋದಯ, ಯಶಸ್ಸು ಮತ್ತು ಅದೃಷ್ಟ ಎಲ್ಲವೂ ನಿಮ್ಮದಾಗಬಹುದು. ದೀಪಂ ಬುದ್ಧಿವಂತಿಕೆಯನ್ನು ಸಂಕೇತಿಸುತ್ತದೆ. ನಮ್ಮ ಜೀವನದಲ್ಲಿ ಕತ್ತಲೆ, ಸಮಸ್ಯೆಗಳು, ದುಃಖ ಮತ್ತು ತಪ್ಪು ತಿಳುವಳಿಕೆಯನ್ನು ನಿವಾರಿಸುತ್ತದೆ. ಮೇಣದ ಬತ್ತಿಯನ್ನು ಬೆಳಗಿಸುವುದು ಐದು ಲೋಹಗಳ ಮಂಗಳಕರ ಅಂಶವೆಂದು ಪರಿಗಣಿಸಲಾಗುತ್ತದೆ. ಇದು ಆಧ್ಯಾತ್ಮಿಕ ಮಹತ್ವದ ಅಂಶವಾಗಿದೆ. ಇದನ್ನು ಸಾಮಾನ್ಯವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದೂ ದೇವಾಲಯದ ಪ್ರತಿಮೆಗಳನ್ನು ನಿರ್ಮಿಸಲು ಬಳಸಲಾಗುತ್ತದೆ. ಮನೆಯಲ್ಲಿ ಎಷ್ಟು ಕಾಮಾಕ್ಷಿ ದೀಪ ಹಚ್ಚಬೇಕು? ನೀವು ಹೆಚ್ಚು ದೀಪಗಳನ್ನು ಬೆಳಗಿಸುತ್ತೀರಿ, ಹೆಚ್ಚು ಅದ್ಭುತವಾದ ಬೆಳಕು ಮತ್ತು ಸ್ವರ್ಗೀಯ ಕರುಣೆ ನಿಮಗೆ ಸಿಗುತ್ತದೆ. ನನ್ನ ತಿಳುವಳಿಕೆಗೆ ಇದು ಕಾಳಜಿಗೆ ಕಾರಣವಲ್ಲ. ತ್ರಿಮೂರ್ತಿಗಳು ಶಿವ, ವಿಷ್ಣು ಮತ್ತು ಬ್ರಹ್ಮ ಮತ್ತು ತ್ರಿಶಕ್ತಿಗಳು ದುರ್ಗಾ, ಲಕ್ಷ್ಮಿ ಮತ್ತು ಸರಸ್ವತಿ ಹಿಂದೂ ಪುರಾಣಗಳಲ್ಲಿ ಮೂರು ಸಂಖ್ಯೆಯಿಂದ ಪ್ರತಿನಿಧಿಸಲಾಗುತ್ತದೆ. ಸೂರ್ಯೋದಯಕ್ಕೆ ಮೊದಲು ಕನಿಷ್ಠ ಒಂದು ದೀಪವನ್ನು ಹೊತ್ತಿಸಲು ಪ್ರಯತ್ನಿಸಿ. ಈ ಪ್ರತಿಕ್ರಿಯೆಯು ಎಲ್ಲ ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತದೆ ಮತ್ತು ಲಕ್ಷ್ಮಿಯನ್ನು ನಿಮ್ಮ ಮನೆಗೆ ತರುತ್ತದೆ. ಒಂದು ಅಥವಾ ಎರಡು ದೀಪಗಳನ್ನು ಬೆಳಗಿಸುವುದು ಅನಿವಾರ್ಯವಲ್ಲ. ಆದಾಗ್ಯೂ ನೀವು ದೀಪದಲ್ಲಿ ಎರಡು ಎಳೆಗಳನ್ನು ಒಟ್ಟಿಗೆ ಇಡಬೇಕು ಮತ್ತು ನೀವು ಅದನ್ನು ಬೆಳಗಿಸಬೇಕು. ನೀವು ಒಂದು ಅಥವಾ ಎರಡು ದೀಪಗಳನ್ನು ಬೆಳಗಿಸಬಹುದು, ಆದರೆ ಕನಿಷ್ಠ ಎರಡು ಎಳೆಗಳನ್ನು ಬಳಸಬೇಕು. ನಿಮ್ಮ ಆದ್ಯತೆಗೆ ಅನುಗುಣವಾಗಿ ನೀವು ದೀಪವನ್ನು ಪೂರ್ವ ಅಥವಾ ಪಶ್ಚಿಮಕ್ಕೆ ತೋರಿಸಬಹುದು.
ಹಿತ್ತಾಳೆ ಕಾಮಾಕ್ಷಿ ದೀಪಂ. ಕಾಮಾಕ್ಷಿ ದೇವಿ ಹಿತ್ತಾಳೆ ಎಣ್ಣೆ ದೀಪವನ್ನು ಹೊಂದುವ ಸುವರ್ಣ ನಿಯಮವೆಂದರೆ ಅದನ್ನು ನಿಮಗಾಗಿ ಖರೀದಿಸಬಾರದು. ನಿಮ್ಮ ಕುಟುಂಬ ಅಥವಾ ಸ್ನೇಹಿತರಿಂದ ನೀವು ಅದನ್ನು ಉಡುಗೊರೆಯಾಗಿ ಪಡೆಯಬೇಕು. ಸರಸ್ವತಿ ದೇವಿ ಮತ್ತು ಲಕ್ಷ್ಮೀ ದೇವಿಯು ಕಾಮಾಕ್ಷಿ ದೇವಿಯ ದೃಷ್ಟಿಯಲ್ಲಿ ವಾಸಿಸುತ್ತಾರೆ ಎಂದು ನಂಬಲಾಗಿದೆ. ಕಾಮಾಕ್ಷಿ ದೀಪವನ್ನು ನೆಲದ ಮೇಲೆ ಇಡಬಾರದು. ಲೋಹದ ತಟ್ಟೆ, ಎಲೆ ಅಥವಾ ಅಕ್ಕಿಯ ರಾಶಿಯನ್ನು ಬಳಸಿ ದೀಪವನ್ನು ಇರಿಸಿ. ದೀಪವು ನಿಮಗೆ ಲಾಭವನ್ನು ತರುತ್ತದೆ ಮತ್ತು ಇದು ಕಾಮಾಕ್ಷಿ ದೀಪದ ಅತ್ಯುತ್ತಮ ಪ್ರಯೋಜನಗಳಲ್ಲಿ ಒಂದಾಗಿದೆ. ದೀಪ ಹಚ್ಚುವ ಮೊದಲು ಅರಿಶಿನ, ಕುಂಕುಮ ಮತ್ತು ಹೂಗಳಿಂದ ಪೂಜಿಸಬೇಕು. ಸ್ನೇಹಿತರೆ, ಇವತ್ತಿನ ಈ ಕಾಮಾಕ್ಷಿ ದೀಪದ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.